Hi guys, ಎಲ್ರಿಗೂ welcome back to my new vlog R K Ashwini vlogs. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಕೂರ್ಸಲ್ಲ, ಜಸ್ಟ್ ಪೂಜೆ ಮಾಡ್ಕೋತೀವಿ ಅಷ್ಟೇ. ಸೊ ನಾನಿವತ್ತು ಈ ಥರ ಔಟ್ಫಿಟ್ ಹಾಕಿದ್ದೀನಿ. ನನಗೇನು ಗ್ರ್ಯಾಂಡಾಗಿ ರೆಡಿ ಆಗೋದು ಇಷ್ಟ ಇಲ್ಲ. ಸೊ ಹಾಗಾಗಿ ಇವತ್ತು ಅದೇ ಚಿಕ್ಕಪೇಟೆಗೆ ಹೋಗಿದ್ವಲ್ವ, ಅವರ ಮನೇಲಿ ಇದೆ ನಮ್ಮ ಅಕ್ಕ. ಸೊ ಅಲ್ಲಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿ ಹೋಗಿ ಅತ್ತೆ ಪೂಜೆ ಮಾಡಿದ್ದಾರೆ ಲಕ್ಷ್ಮಿ, ಅದನ್ನು ನೋಡಿಕೊಂಡು ಬಂದು ಆಮೇಲೆ ಎರಡು ಗಂಟೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರ ಜೊತೆ ಹೋಗಬೇಕು. ಇವತ್ತಿನ ವ್ಲಾಗ್ ಏನು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದು ಇವತ್ತು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಎಲ್ರಿಗೂ ತೋರಿಸ್ತೀನಿ. Keep watch guys. ನಾವಿಬ್ಬರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ವಿ ಅಂತ ಕಮೆಂಟ್ ಮಾಡಿ ಗೈಸ್. ನಂಗೆ ಗೊತ್ತು ಅವಳೇ ಚೆನ್ನಾಗಿ ಕಾಣಿಸ್ತಿದೆ ಅಂತ, ಆದರೂ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಮರಿಬೇಡಿ ಗೈಸ್. ನೋಡಿ ಮತ್ತೆ ಒಂದು ಇಪ್ಪತ್ತು ಸರಿ ಕನ್ನಡಿ ಹತ್ರ ಹೋಗ್ತಾಳೆ ಗೈಸ್. ಬಾ.
ನೀನು ಅಷ್ಟೇ, ನಾನು ಇಪ್ಪತ್ತು ಸಲ ನೀನು ಮೂವತ್ತು ಸಲ ಹೋಗ್ತೀಯ ಕನ್ನಡಿ ಹತ್ರ.
ನೋಡಿ ಗೈಸ್ ಏನು ಹೇಳ್ತಾಳೆ ನನಗೆ. ಯಪ್ಪ ಬೆಳಕು ಲೈಟ್ ರಿಫ್ಲೆಕ್ಷನ್ ಆಗ್ತದೆ ಗೈಸ್. ಇದು ನಮ್ಮ ಚಿಕ್ಕಮ್ಮ ಮನೆಯಿಂದ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ನೋಡಿ ಗೈಸ್, ಅವರು ಎಲ್ಲ ಆಲ್ಟ್ರೇಷನ್ ಮಾಡಿಸ್ಕೊಂಡು ಸಾಕಾತಾಗಿ ಮಾಡ್ಕೊಬಿಟ್ಟವ್ರೆ ಗೈಸ್. ನಾವು ಲಕ್ಷ್ಮಿ ಕೂರ್ಸಲ್ಲ. ಸೊ ನೋಡು, ಅವ್ರ ಮನೆಗೆ ಸಿಕ್ಕಾಪಟ್ಟೆ ಸಾಕಾದಾಗಿ ಪೂಜೆ ಮಾಡೋರೆ. ನಾವು ಕೆಳಗಡೆ ಮಾಡಿದ್ದೀವಿ. ಭೂಮಿಕಾ ಅವರೇ, ಏನು ಸಮಾಚಾರ ಹೇಳ್ಬೇಕು?
ಹ್ಞೂ ಏನಂತ ಹೇಳ್ಬೇಕು?
ಸೊ ಗೈಸ್, ಇವಾಗ ನಮ್ಮ ಅತ್ತೆ ಮನೆಗೆ ನಾನು ಮತ್ತು ಇವಳು ಹೋಗ್ತಾ ಇದ್ದೀವಿ. Let's go, ಹೋಗೋಣ ಬನ್ನಿ.
ನೀನು ಕುಂಕುಮ ಸ್ಟಿಕ್ಕರ್
ಕಿತ್ತಾಡ್ತಾರೆ ಗೈಸ್ ಇವರಿಬ್ಬರು. ಹೆಂಗೆ ಕಿತ್ತಾಡ್ತಾರೆ ಅಂದರೆ ಬರೀ ಮೇಕಪ್ಗೆ ಕಿತ್ತಾಡ್ತಾರೆ ಗೈಸ್ ಇವರಿಬ್ಬರು. ಇವಳಂತೂ ಹೆವಿ ನೋಡಿ.
ಬಾ.
ನಮ್ಮ ಅತ್ತೆ ಮನೆದು. ಯಾ ಅಫ್ಕೋರ್ಸ್ ಬ್ಲಾಗ್.
ಕಂಗ್ರ್ಯಾಚುಲೇಷನ್ ಜಾನು.
ನಮ್ಮ ಅತ್ತೆ ಅವರು ಇವತ್ತು ನಮಗೋಸ್ಕರ ಅಡುಗೆ ಮಾಡ್ತವ್ರೆ. ಅದೆಲ್ಲ ಸುಳ್ಳು ಮಾಡ್ಕೊಡ್ತದೆ. ಅತ್ತೆ ಹೇಳು, ಎಷ್ಟು ಗಂಟೆಯಿಂದ ಎದ್ದಿದ್ದೆ?
ಒಂದೂವರೆಗೆ ಮಲ್ಕೊಂಡೆ, ನಾಲ್ಕು ಗಂಟೆಗೆ ಎದ್ದೆ.
ಏ ಅಲ್ಲೇ ಇರು ನೀನು. ಓ ಮೈ ಗಾಡ್, ಅತ್ತೆ ತುಂಬ ಶ್ರಮಜೀವಿಯಾಗಿದ್ದಾರೆ. ನಮ್ಮ ಅಕ್ಕನ ತೋರಿಸ್ತೀನಿ.
ಹೆಂಗೆ ವ್ಲಾಗ ಇದು?
ಹ್ಞೂ
ಅಕ್ಕ, how are you?
ತಟ್ಟೆ ಗಿಟ್ಟೆ ಎಲ್ಲ ತಗೊಂತವ್ರೆ.
ಸರಿ, ಕಾಣಿಸ್ತಾನೆ ಇಲ್ಲ ಬೆಳಕು.
ಹಾಯ್.
ಹಾಂ, ಹೆಂಗಿತ್ತು? ನೀವು ಎಷ್ಟು ಗಂಟೆಗೆ ಎದ್ರ?
ನಾವು ಮಲಗಿದ್ದು ಹನ್ನೊಂದು ಗಂಟೆ, ಎದ್ದಿದ್ದಾರ ಏಳು ಗಂಟೆ.
ಓ ಮೈ ಗಾಡ್, ನೀವು ನಮ್ಮ ಅತ್ತೆಗಿಂತ ತುಂಬ ಶ್ರಮ ಪಟ್ಟಿದ್ದೀರಾ.
ಹೌದು.
ಇವಳು ರಾತ್ರಿ ಎಂಟು ಗಂಟೆಗೆ ಮಲ್ಕೊಂಡಿದ್ಲು, ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ದಿದ್ದಾಳೆ.
ಆ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದಳೆ.
ಅವ್ರ ಅಮ್ಮನ ಕೈಲಿ ಪರ್ಕೆಯಲ್ಲಿ ಹೊಡ್ಸ್ಕೊಂಡು
ನಮ್ಮ ಅಮ್ಮ ನೋಡಿತದ ನನಗೆ.
ಎಲ್ಲ ಗೈಸ್, ಎಲ್ಲ ಬರೀ ಸುಳ್ಳು ಹೇಳ್ತಾಳೆ. ಅವ್ರಮ್ಮ ಎಷ್ಟು ಹೊಡಿತದೆ ಅಂದರೆ.
ಯಾರು ಮಾಡ್ಬೇಕು?
ನಾವಿವಾಗ ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ ಗೈಸ್.
ಹಿಂಗೆ ಅನ್ಕೋ,
ಫೋಟೋಶೂಟ್ ದೊಡ್ಡದಾಗ ಸಿಂಪಲಾಗಿ
ವಾಲೆ ಕಾಣೋ ಥರ, ವಾಲೆ ವಾಲೆ ಕಾಣಬೇಕು. ಹ್ಞೂ
ಗೈಸ್. ನೋಡಿ, ನನ್ನ ತಂಗಿ ಫೋಟೋ ಹೊಡ್ಸ್ಕೊತಾಳೆ. ಹೊಡೀರಿ ಹೊಡೀರಿ. ಮನೆ ಕೆಲ್ಸಕ್ಕೆ ಯಾರನ್ನ ಬೇಕು ಅಂದರೆ ಹೇಳಿ ಗೈಸ್, ನನ್ನ ತಂಗಿ ಫ್ರೀ ಇರ್ತಾಳೆ, ಕಳಿಸ್ಕೊಡ್ತೀನಿ. ನಮ್ಮ ಡ್ಯೂಡ್ ಮೋನಿಕಾ ಅಲ್ಲ, ಮೋನಿಷಾ.
ಹಾಂ, ನೋಡು, ಚೆನ್ನಾಗಿ ಬಂದಿದೆಯಲ್ಲ.
ಗೈಸ್, ಇವಾಗ ನಮ್ಮ ಅತ್ತೆ ಮನೆಯಿಂದ ಹೊರಟಿದ್ದೀವಿ. ಇವಾಗ ರಂಜಿತಕ್ಕ ಮನೆಗೆ ಹೋಗ್ಬೇಕು. ನನ್ನ ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಸೊ ಹೋಗಿ ಏನಾಗುತ್ತೆ ನೋಡೋಣ.
ಇಲ್ಲಿಡು, ಫೋಟೋ ಹೊಡಿಯೋಣ. ಅವ್ರು ಪ್ರಿಯಾ ಬಂದ್ಮೇಲೆ ಫೋನ್ ಮಾಡಿ ಆಂಟಿ ನನಗೆ. ಇಲ್ಲಿಡು, ಫೋಟೋ ಹೊಡಿಯೋಣ. ಹಾಂ, ಸರಿ ಆಂಟಿ.
ಎಷ್ಟು ತೀಟೆ ಮಾಡ್ತೇನೆ ನೋಡಮ್ಮ.
ಯವ್ವ, ಅಲ್ಲಿ ನಿಂತ್ಕೊ ನಿಂತ್ಕೊ ನಿಂತ್ಕೊಳ್ಳಿ ಬಿಡು.
ಇಲ್ಲಿ ಬಾ ಇಲ್ಲಿ. ಹ್ಞೂ. ಸೊ ಗೈಸ್, ನಾನು ಈ ಔಟ್ಫಿಟ್ನ ಹಾಕಿದ್ದೀನಿ ಇವತ್ತು. ಹಾಂ, ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದೆ, ಅದಕ್ಕೋಸ್ಕರ ಈ ಔಟ್ಫಿಟ್ನ ಹಾಕ್ತೆ ನಾನು ಇವಾಗ ಸಂಜೆ. ಹಾಂ, ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಗೈಸ್, ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ವ್ಲಾಗ್ ಹಾಕ್ತೀನಿ ಕೂಡ. ಸೊ ವ್ಲಾಗ್ನ ಲೈಕ್ ಮಾಡೋದು ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Love you all. Seeing the next vlog.